ಅಮ್ಮ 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 ಅಮ್ಮ, ಏ ರೋಹಿಣಿ,
ಏನಂತ ಸೌಂಡು?
ಏನೋ ಏನೇನು ಬಳಕಂತ ಬರಕತ್ತೆ ನೋಡ್, ನನಗೂ ಗೊತ್ತಿಲ್ಲ ಏನ್ ಅನ್ನೋದು.
ನಾವು
ನೀವು ಏನಂತ ಕೇಳ ನೋಡ್ರಿ ಏನಂತನ.
ಇಲ್ಲಪ್ಪ, ಕೇಳಿಲ್ಲ. ಏನದು?
ಇದು ಫ್ಯಾನ್ ಫ್ಯಾನ್ ಅಮ್ಮ ಇದು.
ಫ್ಯಾನ್ ಆದ್ರೆ
ಫ್ಯಾನ್ ನಮ್ಮನೆಗೆ ಎಸಕೊಂದ್ ಫ್ಯಾನ್ ಅದಾವ, ಇದನ್ಯಾಕ ತಗೊಂಬಂದೇವ?
ಮಾ ದುಡ್ಡು ಕೊಟ್ಟು ತಂದಿಲ್ಲಮ್ಮ ಇದು. ದಸರಾ, ಅದು ದೀಪಾವಳಿ, ಥೋ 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 ಥೋ, ಈ ಯುಗಾದಿ ಯುಗಾದಿದು ಪ್ರೆಸೆಂಟೇಶನ್ ಅಲ್ಲ, ಗಿಫ್ಟ್ ನಮ್ ಕಂಪ್ನಿ ಕೊಟ್ಟಿರೋದು.
ಉಗ ಯಾಗಿರ್ತಾರ ಇದು ಬದ್ಲಿ ಒಂದ್ ಸ್ವಲ್ಪ ದುಡ್ಡಾರ ಕೊಟ್ಟಿದ್ರ ದುಡ್ಡಾರ ಯೂಸ್ ಆಕಿತ್ತಪ್ಪ. ಮನೆಗೆ ಎಸಕೊಂದ್ ಫ್ಯಾನ್ ಇಟ್ಕೊಂಡು ಇಂತ ಇಂತಂದಿ.
ಎಷ್ಟ್ ಫ್ಯಾನ್ ಅದಾವ ಮನೆಗೆ? ಹಾಲಿಗೆ ಒಂದ್ ಫ್ಯಾನ್, ರೂಮಿಗೆ ಒಂದೊಂದ್ ಫ್ಯಾನ್ ಅದಾವು.
ಹ್ಮ್
ಹ್ಮ್ ಮತ್ತೆ ಇದನ್ನ ಯಾರು ತಗೊಂಬಂದ್ ಹೇಳು?
ಈಗ ಅವ್ರಿಗೆ ಇದನ್ನ ವಾಪಸ್ ಕೊಟ್ಟು ನಾವು ದುಡ್ಡು ಕೊಟ್ರೆ ಅಂತ ಕೇಳಕ್ಕಾಗತ್ತ? ಅಲ್ಲಮ್ಮ, ಇದು ನಮ್ ಕಂಪ್ನಿ ಕೊಟ್ಟಿರೋದು, ಚೆನ್ನಾಗಿರೋದು ಕೊಟ್ಟಿರೋದು. ಇದುವರೆಗೂ ಯಾರು ಇಂಥ ಕೊಟ್ಟೇ ಇಲ್ಲ, ಗೊತ್ತಾ? ಮತ್ತೆ ನೀವು ನೀವು ಹಾಕಾರ ಇಂತ ಗಿಫ್ಟ್ ಕೊಟ್ಟಿದ್ರಾ?
ನಾವ್ಯಾ ಕಂಪ್ನಿಗೆ ಹೋಗಿದ್ವಪ್ಪ ಗಿಫ್ಟ್ ಕೊಡಕ?
ನಿಮ್ ಯಜಮಾನ್ರು ಕೊಟ್ರಲ್ಲ.
ಏ ನಮ್ಮ ಯಜಮಾನ್ರು ಯಾವ ಕಂಪ್ನಿಗೂ ಹೋಗುದಿಲ್ಲಪ್ಪ.
ನೋಡ್ತಿ ಎಷ್ಟದನ
ಚೀಲ ಹಾಕಿನೋದು ಅಡ್ಡಾಡೋದು ನಮ್ಮ ಮನೆಯವ್ರದ್ದು ಕೆಲ್ಸ.
ಓ ಹೋ ಹೋ ಹೋ.
ನೋಡ್ತಿ, ನಿಮ್ಗೆ ಕಿಂಡಲ್ ಮಾಡ್ತಾನ ನೋಡ್ರಿ ಎಷ್ಟದನ.
ಹ್ಮ್ ಏನ್ ಡವ್ ಮಾಡ್ತೀಯ ನೀನು?
ಹಾ ಹ್ಮ್
ಅಲ್ಲೇ ನಿಮ್ಮ ಅಪ್ಪಾಜಿಗೆ ಅವರ ಕೊಟ್ಟಿದ್ರ ಈ ಸರ್ವಿಸ್ನಾಗ?
ಅಯ್ಯ, ನಮ್ಮ ಅಪ್ಪಾಜಿಗೆ ವರ್ಷ ಕೊಡ್ತಿದ್ರು, ವರ್ಷ ಫ್ಯಾನ್ ಎಲ್ಲ ಎಲ್ಲ ಬೇರೆ ಬೇರೆ ಅಂಗಡಿ ಕೊಡ್ತಿದ್ದೆ ಏನಾದ್ರು.
ವರ್ಷ ಫ್ಯಾನ್ ಕೊಡ್ತಿದ್ರ? ಓಹೋ, ಇಂತ ಗೊತ್ತು ಯಾವ ಗಿಫ್ಟ್ ಕೊಟ್ಟಿಲ್ಲ ಬಿಡು. ನಾನ್ ನೋಡಿನಿ ನಮ್ಮ ಮಾವನ್ ಸರ್ವಿಸ್, ನಾನ್ ನೋಡಿನಿ.
ನೀ ನೋಡಿಲ್ಲ, ನೀ ನೋಡಿಲ್ಲ.
ಮಾವಗ ಈ ತರ ಗಿಫ್ಟ್ ಯಾವ್ದು ಕೊಟ್ಟಿಲ್ಲ. ಈ ಸುಮ್ನೆ ನೀನು ಕತೆ ಹೊಡಿಬೇಡ.
ಕೊಟ್ಟಾರ ಕೊಟ್ಟಾರ, ವಾದಿಸ್ಬೇಡ ಸುಮ್ನೆ.
ಥು, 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 ಥು. ಆಯ್ತು ಬಿಡ.
ಸುಮ್ನೆ ಅದು ಒಂದು ಫ್ಯಾನ್ ತಗೊಂಡ್ ಹಂಗ ಡಿಂಗಡ ಡಿಂಗಡ
ಯಾವ ಗೊತ್ತು ಬಿಡ, ಅದೇ ಫ್ಯಾನ್ ಆ ರೂಮ್ ಯಾಕೆ ಬೇಕಂದ್ರಲ್ಲ ಸರ್ರನ್ ಗುರ್ರ ಅಂತಲ್ಲ, ಅದು ಹೌದಲ್ಲ?
ಅದಲ್ಲ.
ಅದ ನನ್ಗೆ ಗೊತ್ತು ಬಿಡು, ಅದೇ ಫ್ಯಾನ್ ಕೊಟ್ಟಿರ್ತಾರ. ಕೊಟ್ಟಿದ್ರೆ ಇದು ಇಂಥ ಕಂಪ್ನಿ, ಪೋಲಾರ್ ಕಂಪ್ನಿದು ಎಲ್ಲೂ ಕೊಟ್ಟಿಲ್ಲ, ಚೆನ್ನಾಗಿರೋದು ನಮ್ ಕಂಪ್ನಿ ಕೊಟ್ಟಾರ.
ಆಯ್ತು ಬಿಡಪ್ಪ, ಆಯ್ತು ಬಿಡಪ್ಪ, ಆಯ್ತು ಬಿಡಪ್ಪ.
ಓಕೆ ಓಕೆ,
ಏನ್ ಮಾಡ್ತೀಯಪ್ಪ ಅದಕ್ಕೀಗ?
ಸಾಕ್. ಏನಿಲ್ಲ, ಈಗ ನಮ್ಮ ಫ್ರೆಂಡ್ ಸರ್ಕಲ್ ಹೋಗಿ ಒಂದ್ ಸ್ವಲ್ಪ ಎಲ್ಲ ಅಡ್ವರ್ಟೈಸ್ ಮಾಡ್ಬರ್ತೀನಿ.
ಬಿಡ ಹೋಗ್ಲತ್ತಾಗ ಏನ್ ಮಾಡ್ತೀಯ?
ಪ್ರಮೋಷನ್ ಮಾಡ್ತೀಯಾ?
ಹ್ಞೂ ಹಾ.
ಪ್ರಮೋಷನ್ ಯಾಕೆ ನಿನಗೆ ಸಿಕ್ಕ ಪ್ರಮೋಷನ್ ಮಾಡಿದ್ರೆ?
ಏ ಅವ್ರು ಅವ್ರು ಅವ್ರ ಕಂಪ್ನಿ ಕೊಡೋದು ಒಂದ್ ಬೊಟ್ಲು ಒಂದ್ ಚಮಚ ಕೊಟ್ಟಿರ್ತಾರ, ಅವ್ರು ದೊಡ್ಡ ಬಿಲ್ಡಪ್ ಕೊಡ್ತಾರ ನನಗೆ.
ಹಾ, ಯಾಕೆ ನಿಮ್ ಫ್ರೆಂಡ್ಸ್ಗೆ ಯಾರಿಗಿಂತ ಕೊಟ್ಟಿಲ್ಲೇನ?
ಯಾರಿಗೂ ಇಂತ ಕೊಟ್ಟಿಲ್ಲ ಅಂತ ಕೊಟ್ಟು ಒಂದ್ ಸ್ವಲ್ಪ ಹೊಟ್ಟೆ ಉರ್ಸಿ ಬರ್ತೀನಿ. ಬಾಯ್ ಬಾಯ್.
ಏನ್ ಡವ್ ಮಾಡ್ತೀಯ ಬಿಡ ಹೋಗ್ಲ.
ಶರ್ಬಾ, ಏ ಯಾವ್ದಲೇ ಅದಲೇ ಶರ್ಬಾ, ಏ ಶರ್ಬಾ, ಶರ್ಬಾ, ಏ ಶರ್ಬಾ,
ಏ ಯಾವ ಮುಂದಕ್ಕೆ
ಏಯ್, ನನ್ ಮಗ ಮನೆ ತನಕ ಬಂದು ಮುಂದ್ಕೋಗಂತೀಯ?
ನೀನಾ ಯಾವ್ದೋ ಬಿಸಿ fan comedy ಬಿಡ್ಕೊಂತ.
ಹಾ
ಏನ್ ವಿಷಯ?
ನಿಂದ ಹೆಸರು ಶರಬನ ಶರತ್ತ?
ನನ್ನ ಹೆಸರು ಶರಬನೆ. ಹ್ಮ್
ಹಾ, ಮತ್ತೆ ಇನ್ಸ್ಟಾಗ್ರಾಮ್ ಶರತ್ ಅಂತ ಐತೆ.
ಶರತ್ತು ನಾನೇ, ಶರಬನು ನಾನೇ.
ಹಾ, ಹೌದಾ?
ಓ, ಏನೋ ದೊಡ್ಡ ದೊಡ್ಡ ಫ್ಯಾನ್ ಇಟ್ಕೊಂಡ್ಬಿಟ್ಟಿದ್ಯಾ, ಹೊಸ ತಗೊಂಡೆ?
ನಾನ್ ಯಾಕ್ಲೆ ತಗೊಳ್ಳಿಲಿ, ನಮ್ ಕಂಪ್ನಿ ಕೊಟ್ಟಿರೋದು ದಸರಾ ದಸರಾ ಗಿಫ್ಟ್.
ಮತ್ತೆ? ಏಯ್, ಯುಗಾದಿ ಕಣಲ್ಲಿ ಬಾಯ್.
ಯಾವ್ದೋ ಒಂದ್ ಹಬ್ಬಕ್ ಗಿಫ್ಟ್ ಕೊಟ್ರಮ್ಮ ನಮ್ ಕಂಪ್ನ್ಯಾಗ. ಹಾ ಹಾ ಹಾ, ಗೊತ್ತಾ?
ಓ, ನಿಮಗೆ ಹಾ ಹಾ
ನೋಡ ಹೆಂಗೈತೆ. ಯಾವ ಕಂಪ್ನಿ? ಪೋಲಾರ್ ಪೋಲಾರ್ ಕಂಪ್ನಿದು.
ಏನೋ ಒಂದ ಯಾವ ಕೊಟ್ಟ ಅವ್ರ ಹೆಸರು ಕೊಟ್ಟವ್ರೆ.
ಲೇ, ಎಂತ ಕ್ವಾಲಿಟಿ, ಹೆಂಗ್ ಬರ್ತದ ಗೊತ್ತಾ? ಗಾಳಿ ಆನ್ ಮಾಡಿ ಸಾಕು, ಬುರ್ರ್ ಅಂತತೆ.
ಹೌದಾ? ಸೌಂಡ್ ಬರ್ತದ?
ಬುರ್ರ್ ಸೌಂಡ್ ಬರಲ್ಲ. ಕವರ್ ತೆಗ್ದಿಲ್ಲ ಒಳಗಿಂದ, ಅದಕ್ಕೆ ಸ್ವಲ್ಪ ಸೌಂಡ್ ಕಡಿಮೆ ಐತೆ ಅಷ್ಟೇ.
ಹ್ಮ್
ಆ ಕವರ್ ತೆಗ್ಬಿಟ್ರೆ ಹಂಗ ಮೂರ್ ರೆಕ್ಕೆ ಅದಾವು, ಮೂರ್ ಬಟನ್ ಅದಾವು.
ಹ್ಮ್ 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 ಹ್ಮ್
ಒಂದ್ ಆಫ್ ಮಾಡ್ಬೋದು, ಪ್ಲಗ್ ಮಾಡ್ಬೋದು. ಹಾ, ಇಷ್ಟ ಇದೇ ಐತೆ ದಸರಾ ಅಲ್ಲಲ್ಲ, ಯಾವ್ದದು ಯುಗಾದಿ, ಯುಗಾದಿ ಆಫರ್ ನೋಡ ಹೆಂಗೈತೆ.
ಹಾ,
ನಿಮ್ ಕಂಪ್ನಿಗೆ ಏನ್ ಕೊಟ್ರ?
ಓಪನ್ ಮಾಡು, ಓಪನ್ ಮಾಡು, ಹಂಗ ನೋಡೋಣ, ಓಪನ್ ಮಾಡು.
ಓಪನ್ ಮಾಡಂಗಿಲ್ಲ, ಫಸ್ಟ್ ಇನ್ನು ತೋರ್ಸ್ಕೊಂಬರ್ಬೇಕು, ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕು ನಾವ್ ಎಲ್ಲಾ ಕಡೆ, ಆಮೇಲೆ ಓಪನ್ ಮಾಡೋದು.
ಓ, ಹಂಗಂದ್ರ ಪ್ರಮೋಷನ್ ಮಾಡಕತ್ತಿ ಏನಾದ್ರು?
ಹಾ, ನಮ್ ಕಂಪ್ನ್ಯಾಗ ಕೊಟ್ಟಾರ.
ಹ್ಮ್ ನಮ್ ಕಂಪ್ನ್ಯಾಗ ಸರಿ ತಾಂಬತ್ತಿ.
ನಿಮ್ ಕಂಪ್ನ್ಯಾಗ ಏನ್ ಕೊಟ್ಟಾರ? ಹಾ, ಏನ್ ಕೊಟ್ಟಿರ್ತಾರ
ಸರಿ, ಅಡುಗೆ ಮನೆ ಯೂಸ್ ಆಗಂತದ್ದು.
ಇದ?
ಹಾ,
ಅಯ್ಯೋ, ಫುಟ್ಪಾತ್ ಅಲ್ಲಿ ಹೋದ್ರೆ ಇಪ್ಪತ್ತು ರೂಪಾಯಿ ಸಿಗುತ್ತೆ, ಹೋಗಲ್ಲಿ.
ಅದೇ ನನ್ನ ಮಗನೇ, ಎಷ್ಟು ರೇಟ್ ನೋಡು, ರೇಟು. ಅದನ್ನೆಲ್ಲ ಹೋಲ್ಸೇಲ್ ಅಲ್ಲಿ ಎಂಟ್ನೂರು ರೂಪಾಯಿ ಒಂದು ಹೋಲ್ಸೇಲ್ ಎತ್ಕೊಂಡ್ ಬಂದಂಗಲ್ಲ.
ಏಯ್ ನನ್ನ ಮಗನೇ, ರೇಟ್ ನೋಡ ಎಷ್ಟೈತಿ ಇಲ್ಲಿ.
ಹಾ,
ಸರಿ, ಎಲ್ಲ ಹಾಕಿದ್ರ. ಹಾ, ಮೂರ್ ಸಾವಿರದ ಅರವತ್ತು ರೂಪಾಯಿ.
ಈಗ ಅಳಸ್ಲ ಅದ್ನ ಅಳಸ್ಲ ಅದ್ನ
ಅಳಸ್ಬೇಡಪ್ಪ, ಅಳಸೋದಲ್ಲ ಅದು, ಕಂಪ್ನಿಯಿಂದ ಪ್ರಿಂಟ್ ಆಗಿ ಬಂದಿರೋದು ಅದು ರೇಟ್.
ಕಂಪ್ನಿಯವ್ರ ಪ್ರಿಂಟ್ ಮಾಡಿರ್ತಾರ.
ಹಾ, ಇದು ಫ್ಯಾನ್ ಕಂಪ್ನಿ, ಪೋಲಾರ್ ಕಂಪ್ನಿಯಿಂದ ಬಂದಿರೋದು ಅದು.
ಹೌದಾ?
ಹಾ, ನಿಂದ ಯಾವ್ದು?
ಸಾವಿರದ ಏಳ್ನೂರ ಐವತ್ತು.
ಸಾವಿರದ ಏಳ್ನೂರ ಐವತ್ತಲ್ಲಿ ಅಷ್ಟಿರಲ್ಲ ಅದು, ಈ ಮೂವತ್ ನಲ್ವತ್ತು ರೂಪಾಯಿ ಇರುತ್ತೆ, ಪ್ರಿಂಟ್ ಹಾಕಿ ಕೊಟ್ಟಿರ್ತಾರ ಅಷ್ಟೇ ಅವ್ರು.
ಅದೇ ನಿಂದು ಅಷ್ಟೇ.
ಏಯ್, ಯಾವ ನಡಿ ನಡಿ,
ಏ, ಅಂತ ಏನ್ ಸ್ಪೆಷಾಲಿಟಿ ಐತಿ ಅಂತ ಇದ್ರಾಗ? ಹಾ,
ಸುಮ್ರೆ ಅಮರ ಕಚ್ಕಿಚಿ ಮತ್ತೆ
ಜಾಸ್ತಿ ಗಾಚಲ್ ಮೇಲೆ
ಹೋಗ್. ಮನಿತನ ಬಂದಿನಿ, ಟೀ ಕಾಫಿ ಏನಾರು ಮಾಡ್ಕೊಂಬ ಬಾ.
ಟೀ ಕುಡಿ. ತಾಳೆ, ಏಯ್, ದುಡ್ಡು ಕೊಟ್ಟೆ, ದುಡ್ಡು ಕೊಟ್ಟೆ ತಂದಲ್ ತಾಳ.
ಸ್ವಂತ ಕೊಟ್ಟಿರೋದು
ಯಾವ್ದೋ ಎಂಟ್ನೂರು ರೂಪಾಯಿ ತಗೊಂಬಂದ್ ಒಂದ್ ಬಿಲ್ಡಪ್ ಕೊಡ್ತಾನ
ಮೂರ್ ಸಾವಿರ ಲೇ.
ಇಬ್ರು.
ನಿಂದು ಲೋಕಲ್ ಅನ್ಕಂಡೆ ನನ್ನ ಮಗನ.
ಲೋಕಲ್ ಚೆಕ್ ಮಾಡ್ದೆ. ಹ್ಮ್ ನಾನೇ.
ಯಾರ್ ಲೇಪ ಟೀ ಮಾಡಿದ್ದು? ಹೋ ನನ್ ಮಗನೇ, ಮನೆಗೆ ಯಾರು ಇಲ್ಲ ದೊಡ್ಡರ?
ಇಲ್ಲ.
ನಿನ್ನ ಆ ಸಕ್ಕರೆನೇ ಹಾಕಿಲ್ಲ, ಬರೀ ಡಿಕಾಕ್ಷನ್ ಕೊಟ್ಟೆ, ಅಲ್ಲಿ ಹಾಲದ ಹಾಕಿಲ್ಲ ಲೇಪ.
ಏಯ್, ಎಲ್ಲ ಚೆನ್ನಾಗೈತಿ, ಮುಚ್ಚೆ ಕುಡಿಯಕ್ಕಲ್ಲಿ ಯಾವ ಪುಣ್ಯ ಕೆಮ್ಮಿ ಕೊಟ್ರೆ ಅಲ್ಲಿ ಹಿಡ್ದು ನೋಡಿದ್ರಂತ ಹಂಗ ನಿನ್ ಕತೆ.
ಏ
ಏ ನೋಡಿ,
ಏ ಏ ಹೋಗ್.
ಏಯ್.
ಏ ಇದ್ಕ- ಓ, ಏನ್ಲ ಅದು ಪ್ಯಾರ್ಲೆ ನಿಂದು ದೊಡ್ಡ ಮರ ಇದ್ದಂಗ ಐತಿ.
ಹ್ಮ್.
ಐತೆ, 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 ಐತೆ. ಓ, ಇಲ್ಲೇ ಎಲ್ಲ ತಿನ್ನಾಕ್ತೀರ ಪ್ಯಾರ್ಲೆ ಹಣ್ಣು ನೀವು.
ಹೌದು.
ಓ
ಚೆನ್ನಾಗಿದೆ ಮರ.
ಏ, ಸೂಪರ್ ಸೂಪರ್, ಚೆನ್ನಾಗೈತಪ್ಪ.
ಹ್ಮ್, ಚೆನ್ನಾಗಿದೆ.
ಹ್ಮ್.
ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ.
ತಗ, ಕಿತ್ ಬಂದ್ಬಿಡೋ.
ಆಯ್ತಪ್ಪ.
ಸರ್ವಾ, ಬರ್ಲಾ?
ಹಾ. ಹೊರಟ ಇಷ್ಟು ಬೇಗ? ಏ, ಊಟ ಮಾಡ್ಕೊಂಡು ಹೋಗ.
ಹ್ಮ್. ಏ ಸಾಕು, ಟೀನೇ ಬೇಗ ಬೇಜಾನ್ ಆಯ್ತು ಟೀ.
ಊಟ ಊಟ.
ಏ ಬೇಡ ಬೇಡ, ಸಾಕು, ಬರ್ಲಾ?
ಸರಿ ಆಯ್ತು, ಹುಷಾರು.
ಹಾ ಸರಿ ಆಯ್ತು.
ಹುಷಾರಾಗಿ ಹೋಗು.
ಹಾ ಸರಿ ಆಯ್ತು.
ಎಲ್ಲೋ
ಏನು? ಹಾ.
ಕನ್ನಡದ ಪಾತ್ರೆ ಇಟ್ಟೋಗಲೇ.
ಹಾ.
ಚೈಲ್ಡ್ ಆಡ್ದಂಗ ಆಡ್ತಾನೆ ಜಾತ್ರೆ ನನ್ ಮಗ.